Good morning friends, welcome back to my channel. Saturday morning. ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಕ್ಕಳಿಗೆಲ್ಲ ರಜೆ ಆಯಿತು ಸ್ಕೂಲು. ಸೊ ಹಾಗಾಗಿ ಮ್ಯಾಗಿ ಮಾಡಿಕೊಂಡೆ. ಇವತ್ತು ಲಂಚ್ ಬಾಕ್ಸ್ ಏನೂ ಮಾಡಲಿಕ್ಕಿರಲಿಲ್ಲ. ಸೊ ಹಂಗಾಗಿ ಬೇಗ ಬೇಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇಲ್ಲಿ ಹಾಲು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ರಾತ್ರಿ ಬೇಳೆ ಸಾರು ಮಾಡಿದ್ದೆ, ಅದು ಬಿಸಿ ಮಾಡ್ತಾಯಿದ್ದೀನಿ. ಜೊತೇಲಿ ಕೆಲಸನೂ ಮುಗಿಸ್ಕೊಬಿಡ್ತೀನಿ ಅಂಥೇಳಿ. ಯಾಕೆ ಅಂದರೆ ಇವತ್ತೊಂದು ಸ್ಪೆಷಲ್ ಪಾರ್ಟಿಗೆ ಹೋಗಬೇಕು, ಒಂದು ಫಂಕ್ಷನ್ ಇದೆ. ಸೊ ಅವ್ರು ನಂಗೆ ತುಂಬ ಬೇಕಾದವರು. ಎಷ್ಟು ಬೇಕಾದವರು ಅಂದರೆ ನಾನು ಫ್ಯಾಮ್ಲಿಗೂ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಫ್ಯಾಮ್ಲಿ ಫಂಕ್ಷನ್ಸ್ಗೆಲ್ಲ ಹೋಗೋದೇ ಕಮ್ಮಿ, ಅದರಲ್ಲೂ ಎಲ್ಲ ಕಡೆ ಹೋಗೋದು ತುಂಬ ಕಮ್ಮಿ. ಬಟ್ ಈ ಫಂಕ್ಷನಿಗೆ ನಾನು ತುಂಬ ಎಕ್ಸೈಟಾಗಿ ಹೋಗ್ತಾಯಿದ್ದೀನಿ. ಯಾಕೆಂದರೆ ನಾನೊಂದು ಮನೇಲಿ ರೆಂಟಿಗಿದ್ದೆ. ಸೊ ಅಲ್ಲಿ 8 ಇಯರ್ಸ್ ಅವ್ರ ಮನೇಲಿ ನಾನೊಂದು ರೆಂಟಿಗಿದ್ದವಳ ಥರ ಇರಲಿಲ್ಲ, ಫ್ಯಾಮ್ಲಿ ಥರ ಇದ್ದೆ. ನನ್ನ ಅವ್ರು ಆ ಥರ ಪ್ರೀತಿ ಮಾಡ್ತಿದ್ದರು, ಟ್ರೀಟ್ ಮಾಡ್ತಿದ್ದರು. ಒಂದು ಅಕ್ಕನ ಥರ, ಒಂದು ವೆಲ್ ವಿಷರ್ ಥರ ಪ್ರತಿಯೊಂದು ಹೇಳ್ಕೊಡೋದು, ಹೀಗಿರಬೇಕು ಹೀಗಿರಬೇಕು. ಯಾಕಂದರೆ ತುಂಬ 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 ಚಿಕ್ಕ ಮಕ್ಕಳ ಜೊತೆ ಆ ಮನೆಗೆ ನಾನು ಹೋಗಿದ್ದಿದ್ದು. ಸೊ ಅವತ್ತಿಂದ ಆ 8 ವರ್ಷ ನನ್ನ ಮಕ್ಕಳು ಅಲ್ಲಿಂದ ಬರಬೇಕಾದ್ರೆ ಸಾಧಾರಣ ದೊಡ್ಡವರಾಗಿದ್ದರು. 8 ವರ್ಷ ಚಿಕ್ಕ ವಿಷಯ ಅಲ್ಲ, ಬಟ್ ಸ್ವಂತ ಅಕ್ಕ ತಂಗಿಯರಲ್ಲೇ ಫ್ಯಾಮ್ಲಿಯಲ್ಲೇ ಎಷ್ಟೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ಬಟ್ ನಮ್ಮಿಬ್ಬರಲ್ಲಿ ಹಂಗಿರಲಿಲ್ಲ. ಆ ಮನೆ, ಆ ಮಕ್ಕಳು, ಆ ಅಕ್ಕ, ನಾನು ಹೇಗಿದ್ವಿ ಅಂದರೆ ಒಂದೇ ಮನೆ ಏನೋ ಮನೇಲಿದ್ದೀವೇನೋ, ಪಕ್ಕ ಪಕ್ಕ ಇದ್ವಿ. ಬಟ್ ಅಷ್ಟು ಚೆನ್ನಾಗಿದ್ವಿ. ಒಂದು ಓನರು, ಒಂದು ಬಾಡಿಗೆಯವ್ರ ಥರ ನಾನು ಇರಲಿಲ್ಲ, ರೆಂಟ್ ಕೊಡೋಳ ಥರ ಇರಲಿಲ್ಲ. ಒಂದು ಸ್ವಂತ ಅವ್ರ ಫ್ಯಾಮ್ಲಿ ಕೂಡ ನನಗೆ ಅಷ್ಟೇ ರೆಸ್ಪೆಕ್ಟ್ ಮಾಡೋದು. ಅವ್ರ ಅಕ್ಕ ತಂಗಿ, ಅವ್ರ ಫ್ಯಾಮ್ಲಿ, ಅವ್ರ ಅಪ್ಪ ಅಮ್ಮ. ಸೊ ಅದೊಂದು ಅಷ್ಟೊಂದು ಖುಷಿ ಇತ್ತು. ಬಟ್ ಎಲ್ಲೋ ಒಂದು ಕಡೆ ತುಂಬ ಜನ ಪ್ರಯತ್ನ ಪಡ್ತಾರೆ, ಹೇಗೋ ಒಂದು ದೂರ ಇರಲಿ, ಬಟ್ ನಮಗೆ ನಮ್ಮವರು ಅಂತ ಇದ್ದರೆ, ನಮ್ಮನ್ನ ಪ್ರೀತಿ ಮಾಡೋರಿದ್ದರೆ ಅವ್ರು ಎಲ್ಲಿದ್ರೂ ನಮ್ಮವರೇ ಅನ್ನೋದನ್ನು ನಾನು ಇದರಲ್ಲಿ ಕಂಡ್ಕೊಂಡಿದ್ದೀನಿ. ಯಾಕೆಂದರೆ ಯಾರು ಎಷ್ಟೇ ಹೇಗೆ ಏನೇ ಹೇಳಲಿ ಏನೇ ಮಾಡಲಿ, ಬಟ್ ನಮ್ಮನ್ನು ಪ್ರೀತಿಸೋರು ನಮ್ಮನ್ನು ನಮ್ಮ ಜೊತೆ ಯಾವತ್ತೂ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಹಾಗಾಗಿ ಅವ್ರ ಪ್ರೀತಿಗೆ ಯಾವತ್ತೂ ಚಿರಋಣಿ ನಾನು. ತುಂಬ ಖುಷಿ ಪಡ್ತೀನಿ. ಅಂಥ ಹತ್ತಾರು ಸಂಬಂಧಿಕರಿಗಿಂತ ನನಗೆ ತುಂಬ ಜನ ಇದ್ದಾರೆ ಅನ್ನೋದಕ್ಕಿಂತ ತುಂಬ ಒಳ್ಳೆಯವರಾದ 4 ಜನ ನನ್ನ ಜೊತೆ ಇದ್ದಾರೆ ಅನ್ನೋದೇ ನಂಗೆ ತುಂಬ ಖುಷಿ. ನಾನು ಎಲ್ಲರ ಜೊತೆ ಮಿಂಗಲ್ ಆಗೋಳು ಅಲ್ಲ, ಬಟ್ ನಾನು ಹಾಗಿರಲಿಲ್ಲ. ಈಗ ನಾನು ಹಾಗಾಗಿದ್ದೀನಿ. ನನ್ನ ಪರಿಸ್ಥಿತಿ, ನನ್ನ ಎಕ್ಸ್ಪೀರಿಯೆನ್ಸ್, ನಾನು ಪಟ್ಟ ಕಷ್ಟ, ಬಟ್ ನನ್ನ ಅಲ್ಲಿ ತಗೊಂಡು ಬಂದು ನಿಲ್ಲಿಸಿದೆ. ಇವತ್ತು ಇಲ್ಲಿ ಬಂದು ಫಂಕ್ಷನ್ ಅಟೆಂಡ್ ಮಾಡಿದ್ವಿ, ತುಂಬ ಖುಷಿಯಾಯಿತು ಫಂಕ್ಷನ್.
ತುಂಬ ಖುಷಿ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಕ್ಳ ಜೊತೆ, ನನ್ನ ಮಕ್ಳ ಜೊತೆ. ಮಗುದು ಪಾರ್ಟಿ ಇದು, ನಮ್ಮ ಓನರ್ ಮಗಳದು ಮಗುದು ಪಾರ್ಟಿ, ಬರ್ತ್ಡೇ ಥರನೇ ಮಾಡಿದ್ದಿದ್ದು. ತುಂಬ ಗ್ರ್ಯಾಂಡಾಗಿ ಮಾಡಿದರು, ತುಂಬ ಖುಷಿ ಕೂಡ ಆಯಿತು. ಹೋಗಿದ್ದಕ್ಕೂ ತುಂಬ ಖುಷಿಪಟ್ಟೆ ನಾನು. 1-2 ಅವರ್ಸಲ್ಲಿ ಸ್ಪೆಂಡ್ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೆ ಇನ್ನೊಂದು ಸರ್ಪ್ರೈಸ್ ನನಗೆ ಕಾದಿತ್ತು. ಏನು ಅಂದರೆ, ನಮ್ಮ ಆಂಟಿ ಮಗ ಸ್ಪೆಷಲಿ ನನಗೋಸ್ಕರ. ಆ್ಯಕ್ಚುಲಿ ಅವನ ತಮ್ಮನ ಬರ್ತ್ಡೇ ಕೂಡ ಇತ್ತು, ಅವ್ರು ಹೊರಗಡೆ ಇದ್ದಾರೆ. ಸೊ ಅದ್ರ ಜೊತೇಲಿ ನಂದು 1000 ಸಬ್ಸ್ಕ್ರೈಬರ್ ಆಯಿತು ಅಂಥೇಳಿ ಆಗಿ 2-4-5 ದಿವಸ ಆಯಿತು. ಬಟ್ ಇವತ್ತು ಕೇಕ್ ಕಟ್ ಮಾಡೋಣ ಅಂಥೇಳಿ ಕೇಕ್ ತೊಗೊಬಂದ. ಸೊ ಆಂಟಿ ಮಗ, ಆಂಟಿ ಮತ್ತು ನನ್ನ ಮಕ್ಕಳು, ನಾನು, ನನ್ನ ತಮ್ಮನ ಮಕ್ಕಳು ಎಲ್ಲ ಸೇರಿ ಕೇಕ್ ಕಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಅದೇ ಹೇಳಿದ್ನಲ್ಲ, ಹತ್ತಾರು ಜನ ಇರೋದಕ್ಕಿಂತ ಯಾರಾದರೂ ಒಬ್ಬರು ಇಬ್ಬರು ಇರಲಿ, ನನ್ನ ಪ್ರೀತಿಸೋರು, ನಮ್ಮನ್ನು ಪ್ರೀತಿಸೋರು, ಮನಸಾರೆ ಪ್ರೀತಿಸೋರು, ತುಂಬ ಖುಷಿಪಟ್ಟೆ. ಅಂದರೆ ಅಷ್ಟು ಇಷ್ಟ ಆಯಿತು. ಅದು ನಮ್ಮ ಮಕ್ಳ ಜೊತೆ, ನಮ್ಮ ಪುಟ್ಟ ಪುಟ್ಟ ಮಕ್ಳ ಜೊತೆ, ನನ್ನ ಮಕ್ಳ ಜೊತೆ. ಸೊ ಎಲ್ಲರೂ ನಮ್ಮ ಜೊತೆ ಇದ್ದಂಗೆ ಅನಿಸ್ತು, ಸಾಕು, ಅಷ್ಟು ಖುಷಿ ಆಯಿತು ಮನಸ್ಸಿಗೆ. ನಮ್ಮ ಜೊತೆ ಚಿಕ್ಕ ಚಿಕ್ಕ ಎರಡು ಪುಟ್ಟ ನನ್ನ ತಮ್ಮನ ಮಕ್ಕಳು, ಖುಷಿ ಆಯಿತು. ಇದ್ರಕ್ಕಿಂತ ಖುಷಿ ಏನಿದೆ ಅಲ್ವಾ? ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you, bye.